ನಮಸ್ಕಾರ ಸ್ನೇಹಿತರೆ, ಸ್ವಂತ ವಾಹನ, car, bike, auto, taxi ಸೇರಿದಂತೆ ದ್ವಿಚಕ್ರ ಮತ್ತು ನಾಲ್ಕು ಚಕ್ರದ ಸ್ವಂತ ವಾಹನ ಹೊಂದಿರುವ ಕರ್ನಾಟಕ ರಾಜ್ಯದ ಎಲ್ಲ ವಾಹನ ಸವಾರರಿಗೆ ಇದೀಗ ಬಿಗ್ ಶಾಕ್. ಹೌದು, ಇನ್ಮುಂದೆ ನಗರ ಪ್ರದೇಶ ಸೇರಿದಂತೆ ಇನ್ನಿತರ ತಾಲೂಕು ಮತ್ತು ಜಿಲ್ಲೆಗಳಲ್ಲಿ ವಾಹನ ಚಲಾವಣೆ ಮಾಡುವಾಗ ಈ 5 ದಾಖಲೆ ನಿಮ್ಮ ಬಳಿ ಇರುವುದು ಕಡ್ಡಾಯವಾಗಿದೆ. ಈ ಹಿಂದೆ ಯಾವುದೇ ದಾಖಲೆ ಇಲ್ಲದಿದ್ದರೂ ಕೂಡ ಎಲ್ಲೆಂದರಲ್ಲಿ ವಾಹನಗಳನ್ನು ಚಲಾವಣೆ ಮಾಡಿ ಪೊಲೀಸರ ಕೈಗೆ ಸಿಕ್ಕಿ ಭಾರಿ ದೊಡ್ಡ ಮೊತ್ತದಲ್ಲಿ ದಂಡ ಕೂಡ ವಿಧಿಸಲಾಗ್ತಿತ್ತು. ಅಂದರೆ ಇನ್ಮುಂದೆ ನಿಮಗೆ 10,000 ರೂಪಾಯಿ ದಂಡ ಜೊತೆಗೆ ಜೈಲು ಶಿಕ್ಷೆ ಕೂಡ ವಿಧಿಸಬೇಕಾಗುತ್ತದೆ. ಹೌದು, ದಿಢೀರನೆ ಸ್ವಂತ ವಾಹನ ಹೊಂದಿರುವವರಿಗೆ ಹೊಸ ರೂಲ್ಸ್, ಹೊಸ ನಿಯಮವನ್ನು ಜಾರಿಗೆ ಮಾಡಲಾಗಿದ್ದು, ಪ್ರತಿಯೊಬ್ಬ ವಾಹನ ಸವಾರರು ವಾಹನ ಚಾಲನೆ ಮಾಡುವಾಗ ನಿಮ್ಮ ಬಳಿ ಈ 5 ದಾಖಲೆ ಕಡ್ಡಾಯವಾಗಿ ಇರಲೇಬೇಕು. ಇಲ್ಲದಿದ್ದರೆ ಅತಿ ಬೇಗನೆ ನೀವು ಈ 5 ದಾಖಲೆಗಳನ್ನು ರೆಡಿ ಮಾಡಿಕೊಂಡು ವಾಹನ ಚಲಾವಣೆ ಮಾಡುವುದು ಉತ್ತಮ. ಇಲ್ಲದಿದ್ದರೆ 10,000 ರೂಪಾಯಿ ದಂಡ ಬೀಳುವುದಂತೂ ಖಚಿತ. ಬನ್ನಿ, ಆ ದಾಖಲೆಗಳು ಯಾವುವು, ಅದನ್ನು ಪಡೆದುಕೊಳ್ಳುವುದಾದರೂ ಹೇಗೆ ಎಂಬುದರ ಕುರಿತು ಕಂಪ್ಲೀಟ್ ಮಾಹಿತಿ ಈ ವಿಡಿಯೋದಲ್ಲಿ ತಿಳಿಸಿಕೊಟ್ಟಿದ್ದೇವೆ. ಬನ್ನಿ, ನಿಮ್ಮ ಬಳಿಯೂ ಕೂಡ ಸ್ವಂತ ವಾಹನ ಇದ್ದು ಅಥವಾ ವಾಹನ ಚಾಲನೆ ಮಾಡುವ ಡ್ರೈವರ್ ಆಗಿದ್ರೂ ಕೂಡ ತಪ್ಪದೇ ಈ ವಿಡಿಯೋವನ್ನು ಈಗಲೇ ಲೈಕ್ ಮಾಡಿ ಹಾಗೂ ಕೊನೆವರೆಗೂ ನೋಡಿ. ನೀವು ವಾಹನ ಚಾಲನೆ ಮಾಡುವಾಗ ಯಾವಾಗಲೂ ನಿಮ್ಮೊಂದಿಗೆ ಕೆಲವು ದಾಖಲೆಗಳನ್ನು ಹೊಂದಿರುವುದು ಮುಖ್ಯವಾಗಿದೆ. ಅವುಗಳಲ್ಲಿ ಈ 5 ಕಡ್ಡಾಯ ದಾಖಲೆಗಳು ಪ್ರಮುಖವಾಗಿವೆ. ಅವು ಯಾವುವೆಂದು ನೋಡೋಣ ಬನ್ನಿ. ಚಾಲನಾ ಪರವಾನಗಿ. ನೀವು ವಾಹನ ಚಾಲನೆ ಮಾಡುವಾಗ ನಿಮ್ಮೊಂದಿಗೆ ಕೊಂಡೊಯ್ಯಬೇಕಾದ 5 ಅಗತ್ಯ ದಾಖಲೆಗಳಿವೆ. ಮೊದಲನೆಯದಾಗಿ ನಿಮ್ಮ ಚಾಲಕನ ಪರವಾನಗಿ. ವಾಹನವನ್ನು ನಿರ್ವಹಿಸಲು ನಿಮಗೆ ಕಾನೂನುಬದ್ಧವಾಗಿ ಅನುಮತಿ ಇದೆ ಎಂದು ಸಾಬೀತುಪಡಿಸುವ ಪ್ರಮುಖ ದಾಖಲೆ ಇದು. ನಿಮ್ಮ ಡ್ರೈವಿಂಗ್ ಲೈಸೆನ್ಸ್ ಜೊತೆಗೆ ನಿಮ್ಮ ನೋಂದಣಿ ಮತ್ತು ವಿಮೆಯ ಪುರಾವೆಯನ್ನು ಸಹ ನೀವು ಹೊಂದಿರಬೇಕು. ಇತ್ತೀಚಿನ ಮೋಟಾರ್ ವಾಹನ ಕಾಯ್ದೆಯ ಪ್ರಕಾರ ನೀವು ನಿಮ್ಮ ಡ್ರೈವಿಂಗ್ ಲೈಸೆನ್ಸನ್ನು ಹೊಂದಿಲ್ಲದಿದ್ದರೆ ನಿಮಗೆ 5,000 ರೂಪಾಯಿ ದಂಡ ವಿಧಿಸಬಹುದು. ನಿಮಗೆ ತಿಳಿದಿರುವಂತೆ Australia, United States of America, New Zealand, France, United Kingdom, Switzerland, Dakshina Africa, Sweden, Germany, Bhutan, Canada ಮತ್ತು ಮಲೇಷ್ಯಾದಂತಹ ವಿವಿಧ ದೇಶಗಳು ಭಾರತೀಯ ಚಾಲನಾ ಪರವಾನಗಿಯನ್ನು ಸ್ವೀಕರಿಸುತ್ತವೆ. ನೋಂದಣಿ ಪ್ರಮಾಣಪತ್ರ. ವಾಹನ ಚಲಾಯಿಸುವ ಮುನ್ನ ನಿಮ್ಮ ನೋಂದಣಿ ಪ್ರಮಾಣಪತ್ರವನ್ನು ನೀವು ಹೊಂದಿರುವಿರಾ ಎಂದು ಖಚಿತಪಡಿಸಿಕೊಳ್ಳಿ. ನಿಮ್ಮ ಕಾರನ್ನು ರಾಜ್ಯದಲ್ಲಿ ನೋಂದಾಯಿಸಲಾಗಿದೆ ಮತ್ತು ಅದು ನವೀಕೃತವಾಗಿರಬೇಕು ಎಂಬುದಕ್ಕೆ ಈ ಡಾಕ್ಯುಮೆಂಟ್ ಪುರಾವೆಯಾಗಿದೆ. ಅದಿಲ್ಲದೆ ನೀವು ಎಳೆಯಬಹುದು ಮತ್ತು ದಂಡ ವಿಧಿಸಬಹುದು. ಆದ್ದರಿಂದ ನೀವು ರಸ್ತೆಗೆ ಬರುವ ಮೊದಲು ನಿಮ್ಮ ನೋಂದಣಿ ನಿಮ್ಮೊಂದಿಗಿದೆಯೇ ಎಂದು ಖಚಿತಪಡಿಸಿಕೊಳ್ಳಿ. ನಿಮ್ಮ ನೋಂದಣಿ ಪ್ರಮಾಣಪತ್ರವನ್ನು ನೀವು ಹೊಂದಿಲ್ಲದಿದ್ದರೆ ನೀವು 10,000 ರೂಪಾಯಿ ದಂಡ ಮತ್ತು 6 ತಿಂಗಳ ಜೈಲು ಶಿಕ್ಷೆಗೆ ಗುರಿಯಾಗಬಹುದು. ವ್ಯಕ್ತಿಯ ವಿಮೆ. ವಾಹನವನ್ನು traffic ಪೊಲೀಸರು ತಡೆ ಹಿಡಿದಾಗ ಅವರು ವಿಮೆಯ ಪುರಾವೆಯನ್ನು ಕೇಳುತ್ತಾರೆ. ಅದನ್ನು ನೀವು ಕ್ಯಾರಿ ಮಾಡಿಲ್ಲ ಅಂದರೆ ದುಬಾರಿ ದಂಡ ಮತ್ತು ಚಾಲಕರ ಪರವಾನಗಿ ಅಮಾನತು ಸೇರಿದಂತೆ ಗಂಭೀರ ದಂಡಗಳಿಗೆ ಕಾರಣವಾಗಬಹುದು.
ಮಾಲಿನ್ಯ ಪ್ರಮಾಣಪತ್ರ. ಹದಗೆಡುತ್ತಿರುವ ಗಾಳಿಯ ಗುಣಮಟ್ಟ ಮತ್ತು ತ್ವರಿತ ಹವಾಮಾನ ಬದಲಾವಣೆಯೊಂದಿಗೆ ಭಾರತ ಸರ್ಕಾರವು ಮಾಲಿನ್ಯ ಪ್ರಮಾಣಪತ್ರಗಳಿಗೆ ಹೆಚ್ಚಿನ ಒತ್ತು ನೀಡುತ್ತಿದೆ. ಪ್ರತಿ ವಾಹನವು ಎರಡು ಅಥವಾ ನಾಲ್ಕು ಚಕ್ರಗಳಾಗಿದ್ದರೂ ಮಾಲಿನ್ಯ ಪ್ರಮಾಣಪತ್ರ ಹೊಂದಿರುವ ಯಾರಾದರೂ ಓಡಿಸಬಹುದು. ವಾಹನವು ಸರಿಯಾದ ಪ್ರಮಾಣದ ಇಂಗಾಲವನ್ನು ಹೊರಸೂಸುತ್ತದೆಯೇ ಅಥವಾ ಅದರಲ್ಲಿ ಹೆಚ್ಚಿನದನ್ನು ಹೊರಸೂಸುತ್ತದೆಯೇ ಎಂಬುದನ್ನು ನಿರ್ಧರಿಸಲು ಇದು ಈಗ ಅಗತ್ಯವಿದೆ. BS3 ಅಥವಾ ಕಡಿಮೆ ಎಂಜಿನ್ಗಳಿಗೆ ಚಾಲಕನು ಮಾಲಿನ್ಯ ಪ್ರಮಾಣಪತ್ರವನ್ನು ಪಡೆಯಬೇಕು ಮತ್ತು ಪ್ರತಿ 3 ತಿಂಗಳಿಗೊಮ್ಮೆ ಅದನ್ನು ನವೀಕರಿಸಬೇಕು. ನೀವು BS6 ಅಥವಾ BS6 ಚಾಲಿತ ವಾಹನವನ್ನು ಹೊಂದಿದ್ರೆ ವಿತರಣೆಯ ದಿನಾಂಕದ ನಂತರ ನೀವು ಪ್ರತಿ ವರ್ಷ ಪ್ರಮಾಣಪತ್ರವನ್ನು ನವೀಕರಿಸಬೇಕು. ಐಡಿ ಕಾರ್ಡ್ ಇದು ಅಗತ್ಯವಿಲ್ಲ, ಆದರೆ ವಾಹನವನ್ನು ಯಾರು ಚಾಲನೆ ಮಾಡ್ತಿದ್ದಾರೆ ಎಂಬುದನ್ನು ಪರಿಶೀಲಿಸಲು ನೀವು ಕಾನೂನು ಐಡಿಯನ್ನು ಒಯ್ಯಲು ಶಿಫಾರಸು ಮಾಡಲಾಗಿದೆ. ವಾಡಿಕೆಯ ಪೊಲೀಸ್ ತಪಾಸಣೆಯ ಸಮಯದಲ್ಲಿ ನೀವು ತೋರಿಸಿದ ದಾಖಲೆಗಳನ್ನು ಹೋಲಿಸಲು ಅಧಿಕಾರಿ ಇದನ್ನು ಬಳಸಬಹುದು. ತುರ್ತು ಸಂದರ್ಭದಲ್ಲಿ ಆಧಾರ್ ಕಾರ್ಡ್, ಪಾಸ್ಪೋರ್ಟ್ ಅಥವಾ ಯಾವುದೇ ಇತರ ದಾಖಲೆಯನ್ನು ಎಲ್ಲ ಸಮಯದಲ್ಲೂ ಕೊಂಡೊಯ್ಯಬೇಕು. ಪ್ರೋ ಸಲಹೆ: ದೇಶಾದ್ಯಂತ ಸ್ವೀಕಾರಾರ್ಹವಾಗಿರುವುದರಿಂದ ನೀವು ಎಲ್ಲ ದಾಖಲೆಗಳನ್ನು ಡಿಜಿ ಲಾಕರ್ ಅಥವಾ ಎಂ ಪರಿವಾಹನ್ನಲ್ಲಿ ಕೊಂಡೊಯ್ಯಬಹುದು. ಕೇಂದ್ರ ಸಾರಿಗೆ ಮತ್ತು ಹೆದ್ದಾರಿ ಸಚಿವಾಲಯ ಹೊರಡಿಸಿದ ಆದೇಶದ ಪ್ರಕಾರ ಸರ್ಕಾರ ಈಗ ಈ ನಿರ್ಧಾರವನ್ನು ಶಾಶ್ವತಗೊಳಿಸಿದೆ. ಈ ಬಗ್ಗೆ ನೀವೇನಂತೀರಾ? ತಪ್ಪದೆ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗಾಗಿ ಈ ಮಾಹಿತಿ, ಈ ವಿಡಿಯೋ ನಿಮ್ಮ ಸ್ನೇಹಿತರಿಗೂ ಸಂಬಂಧಿಕರಿಗೂ ಶೇರ್ ಮಾಡಿ. ಧನ್ಯವಾದಗಳು.